ಅದು ಹೃದಯಕ್ಕೆ ಹೋಗಿ ಚುಚ್ಚುತ್ತದೆ ಅದು.
ಗಣೇಶೋತ್ಸವ ಹಾಗೂ ಈದ್ ಮಿಲಾದ್ ಹಬ್ಬಗಳ ಅಂಗವಾಗಿ ಹಮ್ಮಿಕೊಳ್ಳಲಾಗಿದ್ದ ಶಾಂತಿ ಸಭೆಯಲ್ಲಿ ಡಿವೈಎಸ್ಪಿ ಟಿ ಬಿ ರಾಜಣ್ಣ ಮಾತನಾಡಿ, ಗಣೇಶ ಆಚರಣೆ ವೇಳೆ ಪರಿಸರ ಸ್ನೇಹಿ ಗಣೇಶ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ, ಯಾವುದೇ ಅನ್ಯ ಧರ್ಮ ಧರ್ಮೀಯರಿಗೆ ಧಕ್ಕೆ ಆಗದಂತೆ ನೋಡಿಕೊಳ್ಳಿ.
ನಿಮಗೆ ನಾವು ಬಟ್ಟೆ ಮೇಲೆ ಹೊಡಿಬೇಡಿ ಸಾರ್, ಬಂಡವಾಳ ಹಾಕಿದೀವಿ ಅಂತೀರ. ಆದ್ರೆ ನಾವು ಜೀವನೇ ಹೋಗ್ತದಲ್ಲ ಅಲ್ಲಿ, ನಿಮಗೆ ಗೊತ್ತಾಗೋದಿಲ್ಲ. ಹುಡುಗರು ಕುಣಿತಾರೆ, ಮನೆಗೆ ಹೋದ್ಮೇಲೆ ಅವ್ರ ಅವ್ವನ ಅಪ್ಪನ ಸತ್ತೋಗಿದ್ರೆ ಆಗ ಗೊತ್ತಾಗ್ತದೆ ಅವ್ರ ನೋವು. ಹಾಗಾಗಿ ನಿಮ್ಮ ಸೌಂಡಿಗೆ ಕಂಟ್ರೋಲ್ ಇರಬೇಕು.
ಡಿಜೆ ಯಾವುದೇ ಕಾರಣಕ್ಕೂ ಅವಕಾಶವಿಲ್ಲ ಎಂದು ಹೇಳಿದರು.
ಸಿಕ್ಸ್ಟಿ ಫೈವ್ ಡಿಸಿಬಲ್ ಅಷ್ಟೇ. ಒಂದು ಮನುಷ್ಯ ತಾಳ್ಕೊಳ್ಳೋ ಶಕ್ತಿ ಎಷ್ಟಿರ್ಬೇಕೋ ಅಷ್ಟು ಮಾತ್ರ ನೀವು ನೀವು ಕೊಟ್ಬಿಡ್ತೀರ ನಿಮ್ಮ ಡಿ ಜೆನ. ಯಾರು ಹುಡುಗ ಇರ್ತಾನೆ, ಏನು ಅವನಿಗೆ ಒಂದು ಸೌಂಡ್ ಎಷ್ಟು ಕೊಡ್ತಾನೆ ಅಂದ್ರೆ ಆ ಸೌಂಡ್ಗೆ ಎದುರು ಬದಲು ಇರ್ತಕ್ಕಂಥ ಎಲ್ಲ ಈ ಕಿಟಕಿಗಳು, ಗ್ಲಾಸ್ಗಳು ಎಲ್ಲ ಶೇಕ್ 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 ಆಗ್ತಾ ಇರ್ತದೆ, ಶೇಕ್ ಆಗ್ತಾ ಇರ್ತದೆ. ತಿಳ್ಕೊಳ್ಳಿ, ಒಂದು ಡಿ ಜೆ ಡಿ ಜೆ ಇಲ್ಲಿಂದ ಒಂದ್ ಎರಡು ಮೂರು ಕಿಲೋಮೀಟರ್ ಇದ್ರೂ ಸಹ ಇಲ್ಲಿ ಕೇಳಿಸ್ತದೆ. ಅಷ್ಟು ಸೌಂಡ್ ಏನಕ್ಕೆ ಬೇಕು? ಮನುಷ್ಯನ ಜೀವ ಹೋಗ್ಲಿಕ್ಕೆ ನೀವು ಹಬ್ಬ ಹರಿದಿನಗಳು ಆಚರಣೆ ಮಾಡುದು. ಹಾಗಾಗಿ ನಿನ್ನೆ ಮೀಟಿಂಗ್ ಆಗಿದೆ ಎಸ್ ಪಿ ಆಫೀಸಲ್ಲಿ. ಇನ್ನೊಮ್ಮೆ ಏನಾದ್ರೂ ನಮ್ಮ ತಾಲೂಕಿನಲ್ಲಿ ಆ ರೀತಿ ಏನಾದ್ರೂ ಈಗ ಮೊನ್ನೆ ಕೇಸ್ ರಿಜಿಸ್ಟರ್ ಮಾಡ್ಬೇಕಾಗಿತ್ತು ನಮಗೆ, ಆದ್ರೆ ಕೇಸ್ ರಿಜಿಸ್ಟರ್ ಆಗಿಲ್ಲ. ಕೇಸ್ ರಿಜಿಸ್ಟರ್ ಆದ್ರೆ ನಿಮ್ಮ ನಿಮ್ಮ ಕತೆ, ನಿಮ್ಮ ಡಿ ಜೆ ಏನ್ ಪರಿಸ್ಥಿತಿ ಬರ್ತದೆ ಸ್ವಲ್ಪ ನೀವು ಯೋಚನೆ ಮಾಡಿ. ನೀವು.
ಸರ್ಕಾರದ ಆದೇಶಗಳನ್ನ, ಕಾಲ ಕಾಲಕ್ಕೆ ನೀಡುವ ನಿರ್ದೇಶನಗಳನ್ನ ತಾವೆಲ್ಲರೂ ಕೂಡ ಪಾಲಿಸ್ಕೊಂಡು ಹೋಗ್ತೀರಾ ಅಂತೇಳಿ ನಾನು ಭಾವಿಸ್ತೀನಿ. ಈಗಾಗಲೇ ತಮ್ಗೆಲ್ಲರಿಗೂ ಕೂಡ ಆ, ಒಂದು ಮನವಿ ಪತ್ರದ ಪ್ರತಿಯನ್ನ ಈಗ ನಮ್ಮವರು ಹೊರಗಡೆ ರೆಡಿ ಇಟ್ಕೊಂಡಿದ್ದಾರೆ. ಆ, ಆ ಅನುಮತಿಯನ್ನು ಕೂಡ ಪಡ್ಕೋಬೇಕಾಗುತ್ತೆ. ಮತ್ತು ಪೆಂಡಾಲ್ಗಳು, ಅತಿ ದೊಡ್ಡ ಪೆಂಡಾಲ್ಗಳನ್ನ ಎಲ್ಲರೂ ಕೂಡ ಹಾಕೋದಿಲ್ಲ. ಆದರೆ ಅತಿ ಹೆಚ್ಚು ದೊಡ್ಡ ಪೆಂಡಾಲ್ಗಳನ್ನ ಹಾಕ್ತಂತ ಸಂದರ್ಭದಲ್ಲಿ ನಮ್ಮ ಪಿ ಡಬ್ಲ್ಯೂ ಡಿ ಇಲಾಖೆ ವತಿಯಿಂದ ಅವರ ಪರಿಶೀ ಕರೆಸಿ, ಅವರ ಪರಿಶೀಲನೆ ಮಾಡಿಸಿ ಅದನ್ನ.